ಎಲ್ರಿಗೂ ನಮಸ್ಕಾರ, ನಾನು ನಯನ. ಮಳೆ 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 ಬಂದ್ರೇನೆ ಬೆಳೆ, ಬೆಳೆ ಬೆಳೆದ್ರೇನೆ ನಾಡು ಸಮೃದ್ಧವಾಗುವುದಕ್ಕೆ ಸಾಧ್ಯ. ಅನ್ನದಾತ ಕಾಯೋದು ಮಳೆಗಾಗಿ. ಅಂತೆಯೇ ಹವಾಮಾನ ಇಲಾಖೆಯವರು ಕೂಡ ಶುಭ ಸೂಚನೆಯನ್ನೇ ನೀಡಿದ್ದಾರೆ. ಈ ಬಾರಿ ವರುಣನ ಆರ್ಭಟ ಜೋರಾಗಿರುತ್ತೆ. ಕಳೆದ ವರ್ಷ ಮುಂಗಾರು ಅಬ್ಬರಿಸದೇ ಇದ್ದಿದ್ರಿಂದ ರಾಜ್ಯದಲ್ಲಿ ಕೋಲಾಹಲವೇ ಉಂಟಾಗಿತ್ತು. ತೀವ್ರ ಬರ ರಾಜ್ಯದ ಜನರನ್ನ ಕಾಡಿತ್ತು. ಇದಕ್ಕೆ ಕಾರಣ ಎಲ್ನಿನೋ ಅಂತ ಹೇಳಲಾಗಿತ್ತು. ಸದ್ಯ ಎಲ್ನಿನೋ ಪ್ರಭಾವ ಕಡಿಮೆಯಾಗಿ ಮುಂಗಾರು ಪೂರ್ವವೇ ಉತ್ತಮ ಮಳೆಯಾಗಿದೆ. ಇನ್ನು ಒಂದು ವಾರದಲ್ಲಿ ಮುಂಗಾರು ಮಳೆಯ ಆರ್ಭಟ ಆರಂಭವಾಗಲಿದೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವಂತೆ ಪೆಸಿಫಿಕ್ ಮಹಾಸಾಗರದಲ್ಲಿ ಉಂಟಾಗುವ ಆಗುಹೋಗುಗಳು ಭಾರತದ ಮಳೆಯ ಮಾರುತಗಳನ್ನ ನಿರ್ಧರಿಸುತ್ತವೆ. ಹಾಗಾದ್ರೆ ಎಲ್ನಿನೋ ಅಂದ್ರೆ ಏನು? ಇದು ಭಾರತದ ಮಳೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಪೆಸಿಫಿಕ್ ಸಾಗರಕ್ಕೂ ಭಾರತದ ಮಳೆಗೂ ಏನಾದ್ರೂ ಸಂಬಂಧ ಇದೆಯಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿ ದೇಶದಲ್ಲಿ ಮುಂಗಾರು ಮಳೆ ಉತ್ತಮವಾಗಿರುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಮಳೆ ಬರಲೇಬೇಕು, ಇಲ್ಲಾಂದ್ರೆ ಏನ್ ಮಾಡೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ದೇಶದ ಆರ್ಥಿಕತೆಗೂ ಮಳೆಗೂ ನೇರ ಸಂಬಂಧವಿದೆ. ಹಾಗಾಗಿ ಕಳೆದ ಬಾರಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭೀಕರ ಬರ ಪರಿಸ್ಥಿತಿ ಉಂಟಾಗಿತ್ತು. ಕಾರಣ ಮುಂಗಾರು ಮಳೆ ರಾಜ್ಯದಲ್ಲಿ ಸರಿಯಾಗಿ ಬಂದೇ ಇರಲಿಲ್ಲ. ಇದರಿಂದ ರೈತರು, ಜನಸಾಮಾನ್ಯರು ಕಂಗಾಲಾಗಿ ಹೋಗಿದ್ರು. ಆದ್ರೆ ಈ ಬಾರಿ ರಾಜ್ಯದ ರೈತರು ನಿಟ್ಟುಸಿರು ಬಿಡುವ ಸಿಹಿ ಸುದ್ದಿಯನ್ನ ಹವಾಮಾನ ಇಲಾಖೆ ನೀಡಿದೆ. ಅಷ್ಟಕ್ಕೂ ಕಳೆದ ವರ್ಷ ಮುಂಗಾರು ಮಳೆಯ ಕೊರತೆಗೆ ನೇರ ಕಾರಣ ಎಲ್ನಿನೋ ಎಫೆಕ್ಟ್. ಈ ಬಾರಿ ಮಳೆಯಾಗುತ್ತೆ ಅಂತ ಹೇಳೋದಕ್ಕೂ ಕೂಡ ಲ್ಯಾನಿನೋ ಕಾರಣವಾಗಿದೆ. ಹಾಗಾದ್ರೆ ಈ ಎಲ್ನಿನೋ ಅಂದ್ರೆ ಏನು, ಲ್ಯಾನಿನೋ ಅಂದ್ರೆ ಏನು, ಇದು ಭಾರತದ ಮಳೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎಲ್ನಿನೋ ಅನ್ನೋದು ಸ್ಪ್ಯಾನಿಷ್ ಪದ. ಇದರ ಅರ್ಥ ಪುಟ್ಟ ಹುಡುಗ ಅಂತ. ಸಾಮಾನ್ಯವಾಗಿ ಎಲ್ನಿನೋ ಪರಿಸ್ಥಿತಿ ಉಂಟಾದಾಗ ದಕ್ಷಿಣ ಅಮೆರಿಕಾದ ಪಶ್ಚಿಮ ಕರಾವಳಿಯಲ್ಲಿ ಮತ್ತು ಸುತ್ತಲಿನ ಪೆಸಿಫಿಕ್ ಸಾಗರದಲ್ಲಿ ನೀರಿನ ಉಷ್ಣಾಂಶ ವಾಡಿಕೆಗಿಂತ ಹೆಚ್ಚಾಗುತ್ತೆ. ಇದು ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ ಖಂಡಗಳಿಗೆ ಮಳೆ ತರುವ ಧ್ರುವೀಯ ಶೀತ ಮಾರುತಗಳ ದಿಕ್ಕನ್ನ ಬದಲಿಸುತ್ತೆ. ಪರಿಣಾಮವಾಗಿ ಅಮೆರಿಕ ಉತ್ತರ ಮತ್ತು ಪಶ್ಚಿಮ ಭಾಗದಲ್ಲಿ, ಕೆನಡಾದಲ್ಲಿ, ದಕ್ಷಿಣ ಅಮೆರಿಕಾದಲ್ಲಿ, ಇನ್ನು ದಕ್ಷಿಣ ಭಾಗದಲ್ಲಿಯೂ ಕೂಡ ಮಳೆಯ ಕೊರತೆಯಾಗುತ್ತೆ. ಇನ್ನು ಲ್ಯಾನಿನೋ ಅಂದ್ರೆ ಸ್ಪ್ಯಾನಿಷ್ ಪದ. ಇದನ್ನು ಕೂಡ ಸ್ಪ್ಯಾನಿಷ್ ಪದವೇ ಆಗಿದ್ದು ಇದು ಮೀನುಗಾರರು ಕೊಟ್ಟಿರುವಂತ ಒಂದು ಪದ. ಪುಟ್ಟ ಹುಡುಗಿ ಎಂಬುದು ಇದರ ಅರ್ಥ. ಇದು ಬಂದಾಗ ದಕ್ಷಿಣ ಅಮೆರಿಕಾದ ಪಶ್ಚಿಮ ಕರಾವಳಿಯಿಂದ ಆಸ್ಟ್ರೇಲಿಯಾದತ್ತ ಬೀಸುವ ಮಾರುತಗಳು ತೀವ್ರವಾಗುತ್ತೆ. ಈ ಮಾರುತಗಳು ಸಮುದ್ರದ ಮೇಲ್ಮೈನ ಬಿಸಿಗಾಳಿಯನ್ನ ಆಸ್ಟ್ರೇಲಿಯಾ, ಇಂಡೋನೇಷ್ಯಾದತ್ತ ಸೆಳೆದೊಯ್ಯುತ್ತೆ. ಪರಿಣಾಮವಾಗಿ ಅಮೆರಿಕ ಖಂಡಗಳ ಪಶ್ಚಿಮದ ಕರಾವಳಿಯಲ್ಲಿ ಶೀತದ ಸ್ಥಿತಿ ನಿರ್ಮಾಣವಾಗುತ್ತೆ. ಎಲ್ನಿನೋವನ್ನ ವಿಧ್ವಂಸಕ ವಿದ್ಯಮಾನ ಅಂತ ಕರೆದ್ರೆ ಲ್ಯಾನಿನೋವನ್ನ ಸಮೃದ್ಧಿಯ ವಾಹಕ ಅಂತ ಕರೀತಾರೆ. ಆದ್ರೆ ಲ್ಯಾನಿನೋದ ತೀವ್ರತೆ ಹೆಚ್ಚಾದ್ರೆ ಇದು ವಿಧ್ವಂಸಕವಾಗಿಯೂ ಪರಿವರ್ತನೆಯಾಗುತ್ತೆ. ಅಮೆರಿಕ, ಕೆನಡಾ, ದಕ್ಷಿಣ ಅಮೆರಿಕಾದಲ್ಲಿ ಚಂಡಮಾರುತಗಳು ಸೃಷ್ಟಿಯಾಗುತ್ತೆ. ಇದು ಭಾರತದ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ. ಎಸ್, ಎಲ್ನಿನೋ ಮತ್ತು ಲ್ಯಾನಿನೋ ಪರಿಸ್ಥಿತಿಗಳು ಅಮೆರಿಕ ಖಂಡಗಳ ಸಮೀಪ ಪೆಸಿಫಿಕ್ ಸಾಗರದಲ್ಲಿ ತಲೆದೋರಿದ್ರೂ ಭಾರತದ ಮಳೆ ಮಾರುತಗಳನ್ನ ತೀವ್ರವಾಗಿ ಪ್ರಭಾವಿಸುತ್ತೆ. ಭಾರತಕ್ಕೆ ಮುಂಗಾರು ತರುವ ನೈಋತ್ಯ ಮಾರುತಗಳು ರೂಪುಗೊಳ್ಳೋದು ಹಿಂದೂ ಮಹಾಸಾಗರದಲ್ಲಿ. ಆದರೆ ಪೆಸಿಫಿಕ್ ಸಾಗರದಲ್ಲಿ ಉಷ್ಣಾಂಶ ಹೆಚ್ಚಾದಾಗ ಅದು ಹಿಂದೂ ಮಹಾಸಾಗರದಲ್ಲಿ ರೂಪುಗೊಳ್ಳುವ ಮಳೆಯ ಮಾರುತಗಳ ದಿಕ್ಕನ್ನ ಬದಲಿಸುತ್ತೆ.
ಹಾಗಾಗಿ ಭಾರತದ ಕಡೆಗೆ ಬರಬೇಕಾದಂತಹ ಮಳೆಯ ಮಾರುತಗಳ ದಿಕ್ಕು ಬದಲಾಗುತ್ತೆ. ಇನ್ನು ಕೆಲವು ಸಂದರ್ಭದಲ್ಲಿ ಆ ಮಾರುತಗಳು ತೇವಾಂಶ ಇಲ್ಲದೆ ಇರೋದ್ರಿಂದ ಮಳೆ ಸುರಿಯೋದಿಲ್ಲ. ಹಾಗಾಗಿ ಇದು ಭಾರತದ ಮೇಲೆ ಬಹಳನೇ ಪರಿಣಾಮ ಬೀರುತ್ತೆ. ಇಷ್ಟು ದಿನಗಳ ಕಾಲ ಎಲ್ನಿನೋ ಎಫೆಕ್ಟ್ ಇತ್ತು, ಆದ್ರೆ ಈಗ ಎಲ್ನಿನೋ ದುರ್ಬಲಗೊಳ್ತಾ ಇದ್ದು ಲ್ಯಾನಿನೋ ಆರಂಭವಾಗ್ತಾ ಇರೋದ್ರಿಂದ ಈ ವರ್ಷ ಸಮೃದ್ಧ ಮಳೆಯಾಗಲಿದೆ ಎಂದು ಹೇಳಲಾಗಿದೆ. ಅಷ್ಟಕ್ಕೂ ಎಲ್ನಿನೋ ಅನ್ನುವಂಥದ್ದು ಮೊದಲು ಪ್ರಾರಂಭವಾಗಿದ್ದು 15ನೇ ಶತಮಾನದಲ್ಲಿ ಅಂತ ಹೇಳಲಾಗುತ್ತೆ. ಆಗ ಎಲ್ನಿನೋ 4ರಿಂದ 8 ವರ್ಷಗಳಿಗೆ ಒಮ್ಮೆ ಬರ್ತಾ ಇತ್ತು. ಆದ್ರೆ ಕೈಗಾರಿಕಾ ಕ್ರಾಂತಿಯ ನಂತರ ಜಾಗತಿಕ ತಾಪಮಾನವು ಏರಿಕೆಯಾಗಿದೆ. ಇದು ಪ್ರಾಕೃತಿಕ ವಿದ್ಯಮಾನಗಳನ್ನ ತೀವ್ರವಾಗಿ ಪ್ರಭಾವಿಸಿದೆ. ಅದರಲ್ಲೂ ಎಲ್ನಿನೋ ಕೂಡ ಹೊರತಾಗಿಲ್ಲ. 20ನೇ ಶತಮಾನದ ವೇಳೆಗೆ ಎಲ್ನಿನೋ ತಲೆದೋರುವ ಕಾಲ ಈಗ 2ರಿಂದ 7 ವರ್ಷಗಳಿಗೆ ಬಂದಿದೆ. ಅಂದ್ರೆ ಒಂದು ಎಲ್ನಿನೋದಿಂದ ಮತ್ತೊಂದು ಎಲ್ನಿನೋ ಸಂಭವಿಸುವ ಕಾಲ ಕುಸಿತಾ ಇದೆ. ಮುಂದಿನ ದಶಕದಲ್ಲಿ ಎರಡು ಎಲ್ನಿನೋ ನಡುವಿನ ಅಂತರ 1ರಿಂದ 3 ವರ್ಷಕ್ಕೆ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇದರ ಪರಿಣಾಮ ಭೂಮಿ ಪದೇ ಪದೇ ತೀವ್ರ ಬರವನ್ನ ಎದುರಿಸಬೇಕಾಗುತ್ತೆ ಎಂದು ವಿಜ್ಞಾನಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನು ಲ್ಯಾನಿನೋ ಪರಿಸ್ಥಿತಿಯು ಇದೇ ರೀತಿ ಇದೆ. 2021-22ರಲ್ಲಿ ಸಂಭವಿಸಿದ್ದು ಈಗ ಮತ್ತೆ 2024ರಲ್ಲಿ ಸಂಭವಿಸ್ತಾ ಇದೆ. ಲ್ಯಾನಿನೋ ಮಳೆಯ ಪ್ರಮಾಣ ಜಾಸ್ತಿ ಮಾಡಿದ್ರೂ ಕೆಲವು ಕಡೆ ವಿಧ್ವಂಸಕವಾಗಿ ಪರಿಣಮಿಸುತ್ತೆ. ಹಾಗಾಗಿ ಪದೇ ಪದೇ ಸಂಭವಿಸೋದು ಅಪಾಯಕಾರಿ ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಉದಾಹರಣೆಗೆ 2021-22ರಲ್ಲಿ ಲ್ಯಾನಿನೋ ಉಂಟಾದಾಗ ಭಾರತದ ಮಳೆಯ ಮೇಲೆ ಇದು ತೀವ್ರ ಪರಿಣಾಮವನ್ನ ಬೀರಿತು. ಪ್ರತಿ ವರ್ಷ ತಮಿಳುನಾಡು, ಪುದುಚೇರಿ, ಕಾರೈಕಲ್ನಲ್ಲಿ ವಾಡಿಕೆ ಮಳೆ ಸುರಿಯೋದು 415.5 ಮಿಲಿಮೀಟರ್. ಆದ್ರೆ ಎಲ್ನಿನೋ ಎಫೆಕ್ಟ್ನಿಂದ 703.8 ಮಿಲಿಮೀಟರ್ ಮಳೆ ಸುರಿದಿತ್ತು. ಇನ್ನು ಕರಾವಳಿ ಕರ್ನಾಟಕದಲ್ಲಿ ವಾಡಿಕೆ ಮಳೆ ಸುರಿಯೋದು 253.6 ಮಿಲಿಮೀಟರ್, ಆದ್ರೆ ಆ ವರ್ಷ 555.3 ಮಿಲಿಮೀಟರ್ ಮಳೆಯಾಗಿತ್ತು. ಇನ್ನು ಕರ್ನಾಟಕದ ದಕ್ಷಿಣ ಒಳನಾಡಿನಲ್ಲಿ ವಾಡಿಕೆ ಮಳೆ ಸುರಿಯೋದು 200 ಮಿಲಿಮೀಟರ್. 2021ರಲ್ಲಿ 502.4 ಮಿಲಿಮೀಟರ್ ಮಳೆ ಸುರಿದಿತ್ತು. ಕೇರಳದಲ್ಲಿ ವಾಡಿಕೆ ಮಳೆ 482 ಮಿಲಿಮೀಟರ್ ಆದ್ರೆ ಆ ವರ್ಷ ಬಂದಿದ್ದು 1052 ಮಿಲಿಮೀಟರ್. ಹೀಗೆ ದೇಶದ ಹಲವಾರು ಭಾಗಗಳಲ್ಲಿ ಮಳೆಯ ಪ್ರಮಾಣ ಆ ವರ್ಷ ಜಾಸ್ತಿ ಆಗಿತ್ತು. ಪ್ರವಾಹ ಪರಿಸ್ಥಿತಿ ಕೂಡ ಇದರಿಂದ ಉಂಟಾಗಿತ್ತು. ಇನ್ನು 2023ರಲ್ಲಿ ಎಲ್ನಿನೋ ಎಫೆಕ್ಟ್ ಉಂಟಾಗಿತ್ತು. ಇದರಿಂದ ವಾಡಿಕೆಯಷ್ಟು ಮಳೆ ಕೂಡ ಸುರಿದಿರ್ಲಿಲ್ಲ. ಹಾಗಾಗಿ ಭೀಕರ ಬರ ಪರಿಸ್ಥಿತಿ ಉಂಟಾಗಿತ್ತು. ಏನೇ ಆದ್ರೂ ಈ ಬಾರಿ ಎಲ್ನಿನೋ ಎಫೆಕ್ಟ್ ಕಡಿಮೆ ಆಗ್ತಾ ಇದ್ದು ಲ್ಯಾನಿನೋ ಎಫೆಕ್ಟ್ ಪ್ರಾರಂಭವಾಗ್ತಾ ಇರೋದ್ರಿಂದ ಮಳೆಯ ಅಬ್ಬರ ಕೂಡ ಹೆಚ್ಚಾಗಿ ಇರಲಿದೆ. ಜೂನ್ ಮೊದಲ ವಾರದಲ್ಲಿ ಮುಂಗಾರು ಮಾರುತಗಳು ರಾಜ್ಯಕ್ಕೆ ಎಂಟ್ರಿ ಕೊಡಲಿವೆ. ಮೇ 31ರ ವೇಳೆಗೆ ಮುಂಗಾರು ಮಾರುತಗಳು ಕರಾವಳಿಯನ್ನ ಪ್ರವೇಶ ಮಾಡುವ ಸಾಧ್ಯತೆ ಇದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಈ ಬಾರಿ ಜೂನ್, ಜುಲೈ, ಆಗಸ್ಟ್ನಲ್ಲಿ ಉತ್ತಮ ಮಳೆಯಾಗುವ ಮುನ್ಸೂಚನೆ ನೀಡಲಾಗಿದ್ದು ಅನ್ನದಾತರಲ್ಲಿ ನೆಮ್ಮದಿ ಮೂಡುವಂತೆ ಮಾಡಿದೆ. ಈಗಾಗಲೇ ಮುಂಗಾರು ಪೂರ್ವ ಮಾರುತಗಳು ಕೂಡ ವಾಡಿಕೆಗಿಂತ ಅತಿ ಹೆಚ್ಚು ಮಳೆ ಸುರಿದಿದೆ. ಜೂನ್ನಲ್ಲಿಯೂ ಕೂಡ ವಾಡಿಕೆಗಿಂತ ಅಧಿಕ ಪ್ರಮಾಣದಲ್ಲಿ ಮಳೆ ಸುರಿಯುವ ಸಾಧ್ಯತೆಗಳು ಇವೆ ಎಂದು ಹವಾಮಾನ ಇಲಾಖೆಯವರು ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಉತ್ತಮ ಮಳೆಯಾಗಿ ಸಮೃದ್ಧವಾಗಿ ಬೆಳೆ ಬಂದು ನಾಡಿನಲ್ಲಿ ನೆಮ್ಮದಿ ನೆಲೆಸಲಿ ಅನ್ನೋದೇ ಎಲ್ಲರ ಆಶಯ.